ನಮಸ್ತೆ ಗೆಳೆಯರೆ, ನಾವು ದಿನನಿತ್ಯ ಜೀವನದಲ್ಲಿ ಓಡಾಟದಲ್ಲಿ ನಮಗೆ ಸಹಾಯ ಮಾಡಿದ ವ್ಯಕ್ತಿಗಳಿಗೆ ಅಥವಾ ವಸ್ತುಗಳಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಧನ್ಯವಾದನ ಹೇಳ್ತೇವೆ ಅಥವಾ ಕೃತಜ್ಞತೆ ಭಾವವನ್ನು ಹೇಳ್ತೇವೆ. ಈ ಕೃತಜ್ಞತೆ ಭಾವವನ್ನು ನಮ್ಮ ದಿನನಿತ್ಯದ ಅಭ್ಯಾಸವಾಗಿ ಮಾಡಿಕೊಂಡ್ರೆ ನಮ್ಮ ನಮ್ಮಲ್ಲಿ ಸಕಾರಾತ್ಮಕವಾದ ಬದಲಾವಣೆಗಳು ಆಗುವುದನ್ನು ನೋಡಲಿಕ್ಕೆ ಸಾಧ್ಯ ಇದೆ. ಇದನ್ನು ಹೇಗೆ ಅಂತ ಹೇಳಿದ್ರೆ, ನಮಗೆ ಪಂಚಭೂತಗಳಿಗೆ ಅಥವಾ ಸೂರ್ಯನಿಗೆ ಅಥವಾ ಪ್ರಕೃತಿಗೆ, ನಾವು ಓಡಾಡುವ ರೋಡಿಗೆ ಅಥವಾ ನಾವು ಉಪಯೋಗಿಸುವ ವಸ್ತುಗಳಿಗೆ, ಇವೆಲ್ಲದಕ್ಕೂ ಧನ್ಯವಾದನ ಹೇಳ್ಬೋದು. ಹಾಗೆ ನಾವು ನಾವು ದೇಶದ ಒಳಗೆ ತುಂಬ ಸಂತೋಷವಾಗಿ ಇದ್ದೀವಿ ಅಂತ ಹೇಳಿದ್ರೆ ಸೈನಿಕರಿಗೆ ಸೈನಿಕರಿಗೂ ನಾವು ಆರಾಮಾಗಿರುವುದರಿಂದ ಅವರಿಗೂ ಸಹ ಧನ್ಯವಾದನ ಹೇಳ್ಬೋದು. ಹೀಗೆ ತಂದೆ ತಾಯಿಗಳಿಗೆ, ನಮ್ಮ ದೇಹದಲ್ಲಿರುವ ಎಲ್ಲ ಅಂಗಾಂಗಗಳಿಗೆ ಈ ರೀತಿ ಧನ್ಯವಾದನ ಹೇಳ್ತಾ ಹೇಳ್ತಾಗ ನಮ್ಮಲ್ಲಿ ಬೇ ಈ ರೀತಿ ಅದನ್ನು ಬರೆದು ಸಹ ಅಭ್ಯಾಸ ಮಾಡಬೇಕು ದಿನ. ಇದನ್ನು ಮಾಡಿದಾಗ ನಮ್ಮ ಜೀವನದಲ್ಲಿ ಬೇರೆ ರೀತಿಯ ಬದಲಾವಣೆ, ನಮ್ಮಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸ, ಗೌರವ, ಬೇರೆ ರೀತಿ ಬದ ಬದಲಾವಣೆಯನ್ನು ಬೆಳೀಲಿಕ್ಕೆ ಸಹಾಯವಾಗ್ತದೆ. ಇನ್ನಷ್ಟು ಇದರ ಬಗ್ಗೆ ಮಾಹಿತಿಗಳು ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.